Mommy, what are you doing?
Hmm I will do that juice, apple juice.
ತೆಗಿಬಿಡು ಹಂಗೆ ಹಾಕು.
ಏ ಬೇಡ, ಸಿಪ್ಪೆ ತೆಗಿಬೇಕು ಅಂತ ಹೇಳ್ತಾರೆ.
ಹೌದಾ?
ನನ್ನ ಸಿಪ್ಪೆನ ತೆಗಿಬೇಕು ಅಂತ ಹೇಳ್ತಾರೆ, ಗೊತ್ತಿಲ್ಲಪ್ಪ, ಅದೇನೋ ಸಿಪ್ಪೆ ತೆಗಿಬೇಕು ಅಂತ ಹೇಳ್ತಾರೆ.
ಯಾಕೆ?
ನಾನು ಅದಕ್ಕೆ ತೆಗಿತೀನಿ, ಯಾಕೆ ಬೇಕು. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಇವತ್ತು ಸಾಯಂಕಾಲ ನಾನು ನಮ್ಮ ಆಶಿಗೆ ವೆರೈಟಿ ಜ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಹಾಗಾಗಿ ತುಂಬ ದಿನಗಳ ಕಾಲನೇ ಆಯಿತು ಅಂತಲೇ ಹೇಳ್ಬೋದು ಈ ಒಂದು ಜ್ಯೂಸ್ನ ಮಾಡಿ. ಒಂದು ಆ್ಯಪಲ್ ಜ್ಯೂಸ್ ಮಾಡ್ಕೊಡೋದ್ರಿಂದ ಮಕ್ಳಿಗೂ ಕೂಡ ಹೆಲ್ದಿ ಅಂತಾನೆ ಹೇಳ್ಬೋದು. ಮನೇಲಿ ಏನೆಲ್ಲ ಡ್ರೈ ಫ್ರೂಟ್ಸ್ ಇರುತ್ತೆ, ಇದೆ ಅದೇ ಅಂತ ಏನಿಲ್ಲ, ಬರೀ ಬಾದಾಮಿ ಅಥವಾ ಖರ್ಜೂರ ಅಷ್ಟಿದ್ರೂ ಕೂಡ ಹಾಲಲ್ಲಿ ಅಥವಾ ಬರೀ ಆ್ಯಪಲಲ್ಲೇ ನಾವು ಮಿಕ್ಸಿಗೆ ಹಾಕಿ ಕೊಟ್ರು ಕೂಡ ಮಕ್ಕಳು ತಿಂದರೆ ಅದು ಒಂದು ಹೆಲ್ದಿ ಜ್ಯೂಸ್ ಆಗಿರುತ್ತೆ. ಅದಕ್ಕೆ ಫಸ್ಟ್ ಜ್ಯೂಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಮಿಕ್ಕಿದ್ದಂಥ ಇದನ್ನು ಡ್ರೈ ಗೋಬಿನೇ ಮತ್ತೆ ರಿಪೀಟ್ ಮಾಡ್ತೀನಿ. ಬಟ್ ಅದೇ ತೋರಿಸೋದಿಲ್ಲ ಫ್ರೆಂಡ್ಸ್, ಯಾಕೆಂದರೆ ನಿನ್ನೆನೇ ಶೇರ್ ಮಾಡಿದ್ದೀನಿ, ಬಟ್ ಮಾಡ್ತಾ ಇದ್ದೀನಿ ಇವತ್ತು ಕೂಡ. ಇದನ್ನು ನಾನು ಇವತ್ತು ನಿಮಗೆ ಶೇರ್ ಮಾಡ್ತಾ ಇರೋಂಥದ್ದು, ಜ್ಯೂಸ್ನ ನಾನು ಶೇರ್ ಮಾಡ್ತಿರೋಂಥ ಇದು ಮಾಡ್ತಾ ಇರೋಂಥದ್ದು. ಈ ಒಂದು ಡ್ರೈ ಗೋಬಿ ನೆನ್ನೆನ ಶೇರ್ ಮಾಡಿರೋ ಕಾರಣ ನಾನು ಮಾಡ್ತಾ ಇಲ್ಲ. ಹಾಗೆ ಇನ್ನೊಂದು ಏನಂದರೆ, ನಾನು ಹೊರಗಡೆ ಮಾರ್ಕೆಟಿಗೆ ಹೋಗಿದ್ದೆ ಆಗಲೇ, ಜಸ್ಟ್ ಹಂಗೆ ಬಂದೇಳೇನೆ ನಿಮ್ಮ ಜೊತೆ ಹಿಂಗೆ ವ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕೆ ಹೋಗಿದ್ದೆ ಅಂದರೆ ಐಬ್ರೋ ಪೆನ್ಸಿಲ್ ಇರಲಿಲ್ಲ, ನಾನು ಜಾಸ್ತಿ ಹೋಗೋದಿಲ್ಲ, ತುಂಬ ಸ್ಟೆಪ್ ಇದ್ದಾವೆ ಫ್ರೆಂಡ್ಸ್. ಏನಂದ್ರೆ ಮೂರಿಂದ ನಾಲ್ಕು ಇದ್ದಾವೆ, ಇಳಿಯೋದಕ್ಕಾಗಲ್ಲ ಹತ್ತೋದಕ್ಕಾಗಲ್ಲ. ಒಂದ್ಸಲ ನಾನು ಇಳಿದು ಹೋದ್ರೆ ಎಲ್ಲ ತೊಗೊಂಬರ್ಬೇಕಲ್ಲ, ಹಾಗಾಗ್ಬಿಟ್ಟು ಒಂದೇ ಒಂದು ವಸ್ತುಗೋಸ್ಕರ ಹೋಗೋಕ್ಕೆ ಆಗೋದಿಲ್ಲ. ಅದಕ್ಕೆ ಒಂದಷ್ಟು ಲೀಸ್ಟ್ ಮಾಡ್ಕೊಂಡು ಹೋಗಿದ್ದೆ. ಹಾಗೆ ನನ್ನ ಫ್ರೆಂಡ್ ಒಬ್ಳು ಬಂದಿದ್ಲು ಹಿರಿಯೂರಿಂದ, ಅವ್ರನ್ನ ಮೀಟ್ ಮಾಡ್ಕೊಂಬಂದೆ. ಶೇರ್ ಮಾಡ್ಕೊತೀನಿ ಯಾವ ಒಂದು ಐಬ್ರೋ ಪೆನ್ಸಿಲನ್ನು ನಾನು ತೊಗೊಂಬಂದಿದ್ದೀನಿ ಅಂತ. ಬಟ್ ಅದ್ರದ್ದು ಲಿಂಕ್ ಗಿಂಕ್ ಏನಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಮೀಶೋದಿಂದ ಬೈ ಮಾಡಿಲ್ಲ, ಇದನ್ನು ಹಂಗೆ ಅಂಗಡೀಲಿ ಲೋಕಲ್ ಅಂಗಡೀಲೇ ನಾನು ತೊಗೊಂಡಿದ್ದಂಥದ್ದು, ಅದನ್ನು ಶೇರ್ ಮಾಡ್ಕೊತೀನಿ, ಓಕೆನಾ? ನೋಡಿ, ಈ ಒಂದು ಐಬ್ರೋ ಪೆನ್ಸಿಲ್ನ ನಾನು ತೊಗೊಂಬಂದಿದ್ದಂಥದ್ದು. ಆದರೂ ಕೂಡ ಸ್ವಲ್ಪ ಚೆನ್ನಾಗಿ ರಬ್ಬಾಗಿ ಅಂಟಿದೆ ಅನಿಸುತ್ತೆ ಈ ಕಡೆದಲ್ವ, ಈ ಕಡೆದು ಜಾಸ್ತಿ ಸ್ವಲ್ಪ ಹೈ ಆಗಿದೆ ಅನಿಸುತ್ತೆ. ಇದು ನಾರ್ಮಲ್ ಅಲ್ಲ ಫ್ರೆಂಡ್ಸ್, ನಾರ್ಮಲ್ ಒಂದು ತೊಗೊಂಬರ್ಬೇಕು. ನಾರ್ಮಲು ಟ್ವೆಂಟಿ ರುಪೀಸ್ ಏನೋ ಏನೋ ಹೇಳಿದರು, ಟ್ವೆಂಟಿ ರುಪೀಸ್ ಅಂತಲೇ ಏನೋ ಹೇಳಿದರು. ತೊಗೊಂಬರ್ಬೇಕಾಗತ್ತೆ. ಇದೊಂದೇ ತೊಗೊಂಬಂದೆ. ಇದು ಇದು ತರ್ಟಿ ಫೈವು, ಹಾಂ ಟ್ವೆಂಟಿ ಟ್ವೆಂಟಿ ಫೈವ್ ಇತ್ತು.
ಇದೆಷ್ಟು? ಅದು ಟ್ವೆಂಟಿ ರುಪೀಸಾ?
ನಾನು ಇದೇ ಜಾಸ್ತಿ ರೇಟ್ ಅಲ್ವಾ, ಚೆನ್ನಾಗಿರುತ್ತೆ ಅಂತ ತೊಗೊಂಬಂದೆ. ಜಾಸ್ತಿ ರೇಟ್ ಹೆಂಗಿರುತ್ತೆ, ಕ್ವಾಲಿಟಿ ಹೆಂಗೆ ಇರುತ್ತೆ ಅನ್ನೋ ಒಂದು
ಭಾವನೆ.
ಭ್ರಮೆ ಅಂತ ಅನ್ಬೋದು. ತೊಗೊಂಬಂದೆ ಫ್ರೆಂಡ್ಸ್. ಇರಲಿ ಪರವಾಗಿಲ್ಲ, ಇದ್ರ ಜೊತೆ ನೆಕ್ಸ್ಟ್ ಹೋದಾಗ ಇನ್ನೊಂದು ಒಂದು ಮಾಮೂಲಿ ಪೆನ್ಸಿಲ್ ಇದ್ದಂಗೆ ಇರುತ್ತೆ, ಆ ಥರದ್ದು ಒಂದು ತೊಗೊಂಬರ್ತೀನಿ. ಯಾಕಂದರೆ ಅದನ್ನು ಹಚ್ಚಿದ್ರೆ ನಾರ್ಮಲ್ ಏನು ಐಬ್ರೋಸ್ ಇದಾವಲ್ಲ ಅದೇ ಥರನೇ ಇರುತ್ತೆ. ಇದಾದರೆ ಸ್ವಲ್ಪ ನಾವು ಕಣ್ಕಪ್ ತೊಗೊಂಡು ನಾವೇ ಹಚ್ಚಿದೀವೇನೋ ಅನ್ನೋ ಫೀಲ್ ಕೊಡುತ್ತೆ. ಇರಲಿ, ಇವಾಗ ಸದ್ಯಕ್ಕೆ ತೊಗೊಂಬಂದ್ಬಿಟ್ಟಿದ್ದೀನಿ, ಅದನ್ನು ಒಂದು ನೆಕ್ಸ್ಟ್ ಹೋದಾಗ ತೊಗೊಂಬರ್ತೀನಿ. ಬಟ್ ತೊಗೊಂಬಂದೆ, ಹೊರಗಡೆ ಹೋಗಿದ್ದೆ, ಹಾಗೆ ನಮ್ಮ ಫ್ರೆಂಡ್ನ ಮೀಟ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ನೋಡಿ ಈ ಒಂದು ಪೆನ್ಸಿಲ ನಾನು ತೊಗೊಂಬಂದಿದ್ದು, ಐಬ್ರೋ ಪೆನ್ಸಿಲು. ಇದ್ರದ್ದು ಲಿಂಕ್ ಎಲ್ಲ ಸಿಗೋದಿಲ್ಲ ಅನಿಸುತ್ತೆ ಮೋಸ್ಟ್ಲಿ, ಅಂಗಡಿಯಿಂದ ತೊಗೊಂಬಂದಿರೋದಲ್ವಾ, ಹಾಗಾಗಿ ಇದ್ರ ಲಿಂಕ್ ಎಲ್ಲ ಇಲ್ಲ ಫ್ರೆಂಡ್ಸ್, ಓಕೆನಾ? ಬೇಗ ಬೇಗ ಜ್ಯೂಸ್ ಮಾಡಿ ಮತ್ತೆ ಡ್ರೈ ಗೋಬಿ ಮಾಡಿ ಕಾಫಿ ಮಾಡ್ಕೊಂಡು ಕುಡಿಬೇಕು. ಕಾಫಿ ಮಾಡ್ಕೊಂಡು ಕುಡಿಯೋದು ಅಥವಾ ಏನು ಜ್ಯೂಸೇ ಕುಡಿಯೋದು ಗೊತ್ತಿಲ್ಲ, ನೋಡೋಣ ಏನಾ ಹೆಂಗೋ ಏನಾಗುತ್ತೋ.
ಡ್ರೈ ಗೋಬಿ ಬಿಟ್ಟರೆ ಇನ್ನೂ ಏನೇನು ಮಾಡ್ಬೋದು ಅದರಲ್ಲಿ?
ಅದೇ ಹೇಳಿ, ಏನು ಮಾಡ್ಬೋದು?
ಬ್ರೋಕಲಿಲಿ.
ಬ್ರೋಕಲಿ.
ಹಾಂ, ಅದಕ್ಕಿಂತ ಚಿಕ್ಕ ಸಿಗಲ್ಲಲ್ಲ.
ಹ್ಞೂ ಹ್ಞೂ ಇದೇ ಸಿಗಲ್ಲ ಅಷ್ಟೆಲ್ಲ ಇವತ್ತು.
ಹ್ಞೂ.
ಈ ಒಂದು ಆ್ಯಪಲ್ ಇರುತ್ತಲ್ವ, ನಾನು ಲಾಸ್ಟ್ ಟೈಮ್ ಮಾಡಿದಾಗ ಏನಾಗಿತ್ತು ಗೊತ್ತಾ, ಈ ಆ್ಯಪಲ್ ಸಿಪ್ಪೆ ಸಮೇತ ನಾನು ಹಾಗೆ ಹಾಕ್ಬಿಟ್ಟಿದ್ದೆ ಮಿಕ್ಸಿಗೆ, ಅದು ನುಣ್ಣಗೆ ಆಗಿರಲಿಲ್ಲ, ಅದನ್ನು ಸೋಸ್ಬೇಕಾಗಿತ್ತು. ಅದಕ್ಕೆ ಈ ಸಲ ಆ್ಯಪಲ್ ಸಿಪ್ಪೆ ಅಂತದನ್ನೆಲ್ಲ ತೆಗಿತಾ ಇದ್ದೀನಿ. ಈ ಥರ ಆದಷ್ಟು ಹಿಂಗೆ ಸಿಪ್ಪೆಗಳನ್ನ ತೆಗಿಯೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸಿಪ್ಪೆ ನುಣ್ಣಗೆ ಆಗೋದೇ ಇಲ್ಲ, ಹೆಂಗೆ ಹಾಕಿದ್ರು ಸಿಪ್ಪೆ ನುಣ್ಣಗೆ ಆಗ್ತಾ ಇಲ್ಲ.
ಏನಾಯ್ತು ಮಾಮಿ?
ಅಯ್ಯೋ, ಮಿಕ್ಸಿಗೆ ಹಾಕೋಣಂದ್ರೆ ಕರೆಂಟ್ ಹೋಗ್ಬಿಡ್ತು.
ಓ ಮೈ ಗಾಡ್.
ಏನು ಮಾಡೋದೀಗ?
ಇವಾಗ ನಾನು ಹೇಳ್ತಾ ಓ ಮೈ ಗಾಡ್ ನೀನು ಹೇಳ್ಬೇಕಿತ್ತು.
Oh my god, what is this yeah? Current ಹೋಗ್ಬಿಡ್ತು ಫ್ರೆಂಡ್ಸ್. ಮಾಡೋಣ ಮಿಕ್ಸಿಗೆ ಹಾಕೋಣ ಹಾಲು ಇದು ಅಂತ ಅನ್ಕೊಂಡೆ, ಹೋಗ್ಬಿಡ್ತು. ಕಬ್ಬು ತುಳಿದ್ಬಿಟ್ಟೆ, ಬೀಳ್ತಿದ್ದೆ.
ಹ್ಞೂ, ಎಲ್ಲಿ ಇಟ್ಟರೆ ನೋಡಿ ಗಾಯ್ಸ್, ಕಬ್ಬನ್ನ ಹೆಂಗಿಟ್ಟೆ ಒಳ್ಳೆ ಅಲ್ಲ ಅಲ್ಲ ಸೇಮ್ ಒಳ್ಳೆ ಸೌದೆ ಒಲೆಯಲ್ಲಿ ಕಡಕೆ ಇಡ್ತಾರಲ್ಲ, ಒಲೆ ಹಚ್ಬೇಕಾರೆ ಹಂಗಿಟ್ಟವ್ರೆ.
ಸಂಕ್ರಾಂತಿಗೆ ತಂದಿರೋದು ತುಂಬ ಕೋಲ್ಡ್, ತುಂಬ ಕೋಲ್ಡ್ ಇದೆ, ಇದನ್ನ ಫ್ರಿಜ್ಜಲ್ಲಿ ಇಡಬಾರ್ದು.
ನಾನು ಇಟ್ಟಿದ್ದು ಕೋಲ್ಡ್ ಆಗಲಿ ನೀರು ಅಂತ.
ಸಾಕು, ಕೋಲ್ಡ್ ಆಗಿದೆ. ಕುಕು ಚಾರ್ಜರ್ ತೆಗಿ ಕುಕು. ಕತ್ತಲಲ್ಲಿ ಏನಿದು ವಿಡಿಯೋ ಮಾಡುವಂಥದ್ದು? ಏನು ಕಡ ತೆಗೆದು ಚಾರ್ಜರ್ ಫೋನ್ ಮಾಡು.
ತೆಗಿ ನೀನೆ.
ಕಾಣ್ತಾ ಇದೆಯಲ್ಲ, ಕಲ್ಸಕ್ಕರೆ, ಹಾಲು, ಆ್ಯಪಲ್ ಹಾಕಿದ್ದೀನಿ, ಮತ್ತು ಡ್ರೈ ಫ್ರೂಟ್ಸ್ ಮನೇಲಿ ಏನಿತ್ತು ಅದನ್ನೆಲ್ಲ ಹಾಕಿದ್ದೀನಿ. ಇಷ್ಟೊತ್ತು ಕರೆಂಟ್ ಹೋಗಿತ್ತು, ಕರೆಂಟ್ ಹೋದ ಕಾರಣ ಇಷ್ಟೊತ್ತು ವೆಯ್ಟ್ ಮಾಡಿದೆ, ಬಂತು ಇವಾಗ. ಅಲ್ಲಿವರೆಗೂ ಸ್ವಲ್ಪ ಮಿಕ್ಕಿತ್ತಲ್ವ ಡ್ರೈ ಗೋಬಿ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಇದನ್ನೇ ನಾನು ಬಿಡಿಸಿ ಹೇಳೋದಕ್ಕೆ ಹೋಗೋದಿಲ್ಲ. ಬಟ್ ಆದರೆ ನಮಗೆ ತಿನ್ನೋದಕ್ಕೆ ನೆ ಮಾಡ್ಕೊತಾ ಇರೋಂಥದ್ದು ನೆನ್ನೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಹೇಳ್ತಾ ಇರೋಂಥದ್ದು ಸ್ಪೆಷಲ್ ಅಂದರೆ ಇವತ್ತಿನ ಒಂದು ಬ್ಲಾಗಲ್ಲಿ ಈ ಒಂದು ಆ್ಯಪಲ್ Juice. ಬನ್ನಿ ಇದನ್ನು ಮಿಕ್ಸರ್ ಮಾಡೋಣ ಫ್ರೆಂಡ್ಸ್. ಇವಾಗ Juice ಆಗಿದೆ ಆಯಿತಾ. ಈ ಒಂದು Juice ನೋಡೋಣ ಹೇಗಿದೆ. ಸ್ವಲ್ಪ ಹೊತ್ತು ಇದು ಕೋಲ್ಡ್ ಆಗಲಿಕ್ಕೆ ಫ್ರಿಜ್ಜಲ್ಲಿ ಇಡೋಣ ಅಂತೇಳಿ, ಓಕೆನಾ?
ಕೋಲ್ಡ್ ನೀರೇ ಐತಲ್ಲ, ಮಿಕ್ಸ್ ಮಾಡಿಬಿಡು ಕೋಲ್ಡ್ ನೀರು. ಹಾಂ,
ಇವಾಗ ಇವು ಕೋಲ್ಡ್ ಇದಾವೆ, ಒಂದೇ ಆಶೆ ಇಟ್ಟಿದ್ದು ಕೋಲ್ಡ್ ನೀರು, ಇವನ್ನೇ ಹಾಕ್ಬಿಡ್ತೀನಿ. ಡ್ರೈ ಗೋಬಿ ಆಗೋವರೆಗಿರೋ ವೆಯ್ಟ್ ಮಾಡು.
ಓಕೆ.
ಡ್ರೈ ಗೋಬಿ ತಿಂದ್ಬಿಟ್ಟು ಈ Juice ಕುಡಿಯೋಣ ಆಯಿತಾ?
ಹಾಂ, ಸರಿ.
ಏನಕ್ಕ ಕಾಫಿ ಏನು ಬೇಡ, ಇದೇ ಆಯ್ತಲ್ಲ Juice.
ಹ್ಞೂ
ಅಲ್ಲಿವರೆಗೆ ಕೋಲ್ಡ್, ಸ್ವಲ್ಪ ಕೋಲ್ಡ್ ಆಗಲಿ.
ಹ್ಞೂ.
ಇನ್ನೊಂದು ಜಾರ ಬೈ ಮಾಡ್ಬೇಕಲ್ಲ, ಚೆನ್ನಾಗೈತೆ.
ಸಣ್ಣದು. ಹ್ಞೂ
ಎಷ್ಟು ಪರವಾಗಿಲ್ಲ, ಆ ಜಾರಿಗೆ ಹೋಲ್ಸ್ಕೊಂಡ್ರೆ ಎಂಥ ಚೆನ್ನಾಗಿ ಲೀಕ್ ಆಗ್ದಂಗೆ ಆಗುತ್ತೆ.
ಹ್ಞೂ ಹ್ಞೂ ತಗೊಂಬಳೆ. ಇವಾಗ ಇದನ್ನು ಸ್ವಲ್ಪ ಹೊತ್ತು ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಆಶಾ ಡ್ರೈ ಗೋಬಿ ತಿನ್ನೋವರೆಗೂ ಇದನ್ನ ಫ್ರಿಜ್ಜಲ್ಲಿ ಇಡ್ತೀನಿ. ಆಮೇಲೆ ಬೇಗ ಕೋಲ್ಡ್ ಆಗುತ್ತೆ ಇಟ್ಟರೆ. ಆಮೇಲೆ ಕುಡಿಯೋದು. Juice ಕೋಲ್ಡ್ ಆಗೋವರೆಗೂ ನಾನಿಲ್ಲಿ ಬೆಳಿಗ್ಗೆ ಏನು ತಿಂಡಿ ಮಾಡಿದ್ದೆ ಅಂತಂದರೆ ಪೊಂಗಲ್ ಮಾಡಿದ್ದೆ. ಬಟ್ ಆದರೆ ಅದನ್ನೇನು ವಿಸ್ತರಣೆ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ನಿಮಗೆ ಆ್ಯಸ್ ಯೂಶುವಲ್ ಗೊತ್ತೇ ಇದೆ, ನನ್ನ ಹಳೆಯ ವ್ಲಾಗ್ಸ್, ಹಿಂದಿನ ವ್ಲಾಗ್ಸ್ ರೆಗ್ಯುಲರಾಗಿ ಯಾರೆಲ್ಲ ನೋಡ್ಕೊಂಡು ಬಂದಿದ್ದೀರಲ್ವ ಅವರಿಗೆಲ್ಲ ಖಂಡಿತ ಗೊತ್ತಿರುತ್ತೆ ನಾನು ಯಾವ ರೀತಿ ಪೊಂಗಲ್ ಮಾಡೋ ಅಂಥದ್ದು ಅಂತೇಳಿ. ಬೇಕಿದ್ರೆ ವಿಸ್ತರಣೆ ಮಾಡಿ ಹೇಳಿ ಅಂತ ಅಂತೇನಾದರೂ ಇತ್ತು ಅಂತಂದರೆ ಪೊಂಗಲ್ ಮಾಡೋ ರೀತಿ, ನಾನು ಮಾಡೋ ಶೈಲಿ ನಿಮಗೆ ಬೇಕು ಅನ್ನೋದು, ಯಾವ ರೀತಿ ಮಾಡ್ತೀನಿ ಅನ್ನೋ ರೀತಿ ನಿಮಗೆ ವಿಸ್ತರಣೆ ಮಾಡಿ ಹೇಳಬೇಕು ಅನ್ನೋದಿತ್ತು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಇವತ್ತು ಬಂದು ಬೇರೆ ನಾನು ಏನು ಪ್ರೆಸೆಂಟ್ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಲ್ವ, ಇವತ್ತು ಬಂದು ಗುರುವಾರ ಆಗಿರೋದ್ರಿಂದ ನಾನು ಇವತ್ತು ತುಂಬಾ ಕೆಲಸ ಇರುತ್ತೆ. ಬಟ್ ಆದರೆ ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳು ಮೇಲೇ ಆಗೋಯಿತು ನಾನು ನೀಟಾಗಿ ದೇವಸ್ಥಾನಕ್ಕೆ ಹೋಗಿಲ್ಲ. ನನಗೆ ಬಿಟ್ಟು ಅದು ಗ್ಯಾಪ್ ಯಾವಾಗ ಕೊಟ್ಟನ ಅವಾಗಿಂದ ಬಿಟ್ಟಂಗೆ ಆಗೋಗ್ಬಿಟ್ಟು. ನಾನು ಪೂಜೆ ಸ್ಟಾರ್ಟ್ ಮಾಡುವಾಗಲೇ ನಾನು ಡೈಲಿ ಮನೇಲಂತೂ ಅಂದರೆ ಡೈಲಿ ಅಂದರೆ ಎವ್ರಿ ವೀಕ್ಲಿ ಒಂದ್ಸಲ ಮನೇಲಿ ಶುಕ್ರವಾರ ವಾರ ಮಾಡ್ತಿದ್ದಂಥದ್ದು. ಬಟ್ ದೇವಸ್ಥಾನಕ್ಕೆಲ್ಲ ಹೋಗಿ ನಿಂಬೆಹಣ್ಣಿನ ಆರತಿ ಏನು ಮಾಡ್ತಾರಲ್ವ ಅದೆಲ್ಲ ನಾನು ಮಾಡ್ತಾ ಇರಲಿಲ್ಲ.
ಅದೇ
ಬಟ್ ಆದರೆ ನಾನೇನು ಮಾಡಿದೆ, ಒಂದು ಇಪ್ಪತ್ತೊಂದು ವಾರ ಮಾಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡು ಇಪ್ಪತ್ತೊಂದು ವಾರಕ್ಕಿಂತ ಜಾಸ್ತಿನೇ ಮಾಡಿದೆ. ಬಟ್ ಆದರೆ ಏನೋ ಏನು ಗತಿಯೋ ಏನು ಭಗವಂತನೇ ಅಲ್ಲಿಗೆ ಸ್ಟಾಪ್ ಮಾಡಿದ ಏನೋ ಗೊತ್ತಿಲ್ಲ. ಸಾಕು ಸ್ವಲ್ಪ ಸುಧಾರ್ಸ್ಕ, ಬ್ರೇಕ್ ತಗೋ ಅಂತೇಳಿ ನನಗೂ ಸುಮ್ ತುಂಬಾ ಸ್ವಲ್ಪ ಲಾಟ್ ಆಫ್ ಟೈಮು, ತುಂಬ ಒಂದೂವರೆ ತಿಂಗಳಿನ ಮೇಲೇ ಆಗೋಯ್ತು ನಾನು ಈ ಒಂದು ಬ್ರೇಕ್ನ ತಗೊಂಡು. ಹಾಗೆ ಇವಾಗ ಮತ್ತೆ ಪಿಕಪ್ ಆಗೋದಕ್ಕೆ ಯಾಕೋ ನನಗೆ ಸ್ವಲ್ಪ ಇನ್ನೂ ತಡ ಅನಿಸ್ತಿದೆ ಅಂತಂದರೆ ನನಗೆ ಮನಸ್ಸಿಲ್ಲ. ಮನೆಯಲ್ಲೇ ಪೂಜೆ ಪುನಸ್ಕಾರ ಮಾಡ್ಕೊಂಡು ಇನ್ನೂ ಒಂದು ಸ್ವಲ್ಪ ದಿನ ಗ್ಯಾಪ್ ತಗೊಳ್ಳೋಣ, ಇನ್ನೂ ಒಂದು ಎರಡರಿಂದ ಮೂರು ತಿಂಗಳು ಅನ್ನೋ ಥರ ಆಗಿಬಿಟ್ಟಿದೆ. ಏನಕ್ಕೆ ಅಂದರೆ ಅರ್ಲಿ ಮಾರ್ನಿಂಗ್ ಈ ಒಂದು ಚಳಿಯಲ್ಲಿ ಬೇಗನೆ ಎದ್ದು ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ದಿನ ಬಿಟ್ಟ ನಂತರ ಮತ್ತೆ ಕಂಟಿನ್ಯೂ ಮಾಡಿದ್ರೆ ಆಗುತ್ತೆ ಅಂತೇಳಿ, ಹೋಗೋದಕ್ಕೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ, ಮನೇಲೇ ಪೂಜೆ ಪುನಸ್ಕಾರ ಮಾಡಿದರೆ ಸಾಕು ಅಂತೇಳಿ. ಏಕೆಂದರೆ ತುಂಬಾ ಚಳಿ ಇರುತ್ತಲ್ಲ, ಹಾಗಾಗಿ ಹೋಗಿ ಅರ್ಲಿ ಮಾರ್ನಿಂಗೇ ಹೋಗಿ ಪೂಜೆ ಮಾಡೋದಕ್ಕಾಗಲ್ಲ. ಅಷ್ಟೊತ್ತಿಗೆ ಈ ಒಂದು ಶಿವರಾತ್ರಿ ಹಬ್ಬ ಬಂತು ಅಂತಂದರೆ ನಮಗೆ ಚಳಿನೂ ಕೂಡ ಶಿವ ಶಿವ ಅಂತೇಳಿ ಹೋಗುತ್ತೆ ಅನ್ನೋದೊಂದು ದೊಡ್ಡವ್ರು ಹೇಳಿರೋ ಒಂದು ಮಾತಿದೆ. ಅಷ್ಟೊತ್ತಿಗೆ ನನಗೂ ಕೂಡ ಗ್ಯಾಪ್ ತೊಗೊಂಡಂಗಾಗುತ್ತೆ, ರೆಸ್ಟು ಕೂಡ ತೊಗೊಂಡಂಗಾಗುತ್ತೆ. ಅವಾಗ ಮಾರ್ನಿಂಗ್ ಅಂದರೆ ಸೆಕೆಗಾಲ ಸ್ಟಾರ್ಟ್ ಆಗಿರುತ್ತೆ. ಮಾರ್ಚ್ ಆದ ನಂತರ ಯುಗಾದಿ ಹಬ್ಬ ಬಂದ ನಂತರ, ಅಂದರೆ ಯುಗಾದಿ ಹಬ್ಬ ಆದ ಯುಗಾದಿ ಹಬ್ಬದ ಟೈಮಲ್ಲೆಲ್ಲ ಬೇಸಿಗೆಗಾಲನೇ ಅಲ್ವಾ, ಮಾರ್ಚ್ ಏಪ್ರಿಲ್ ಮೇ ಎಲ್ಲನೂ ಕೂಡ ಆರಾಮ್ಸೆ ನಾವು ಈ ಒಂದು ಏನು ವ್ರತ ಅಂತ ಏನಿರುತ್ತಲ್ಲ ಅದನ್ನು ಕಂಟಿನ್ಯೂ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಅಲ್ಲಿವರೆಗೂ ಗ್ಯಾಪ್ ತೊಗೊಂಡ್ಬಿಡೋಣ. ಇದರಲ್ಲಿ ಹೆಂಗೂ ಇಷ್ಟು ದಿನ ಅನಿವಾರ್ಯವಾಗಿ ಗ್ಯಾಪ್ ತೊಗೊಂಡಿದ್ದಾಯಿತು, ಇನ್ನು ನಾನು ಬೇಕು ಅಂತಲೇ ಗ್ಯಾಪ್ ತಗೊಳ್ಳೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾಳೆ ಮನೆಯಲ್ಲೇ ಪೂಜೆ ಮಾಡಿ ಪುನಸ್ಕಾರ ಆ ಥರದ್ದೇ ನಾನು ಮನೆಯಲ್ಲೇ ಪೂಜೆ ಮಾಡ್ಕೊತೀನಿ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗ್ತಾಯಿಲ್ಲ, ಹೋಗೋದು ಇಲ್ಲ. ಸುಮಾರು ದಿನ ಇನ್ನೂ ಒಂದು ಒಂದು ತಿಂಗಳು ಏನಿದೆ ಗ್ಯಾಪ್ ಅಂದರೆ ಶಿವರಾತ್ರಿ ಹಬ್ಬ ಕ ಮುಗಿಯೋವರೆಗೂ. ಆದರೂ ಕೂಡ ಆಮೇಲೆ ನೆಕ್ಸ್ಟ್ ನೋಡೋಣ ಅಂತೆ ಅನ್ನೋ ಅನ್ನೋ ಒಂದು ಮನೋಭಾವದಲ್ಲಿ ಇದ್ದೀನಿ. ಇವಾಗ ನೋಡಿ, ನಾನು ಪೊಂಗಲ್ ಮಾಡಿದ್ದಂಥದ್ದು ಈ ಬೆಳಿಗ್ಗೆ ಮಾರ್ನಿಂಗ್ ಪೊಂಗಲ್ ಮಾಡಿದ್ದಂಥ ತಿಂಡಿ. ಏನಿದು?
ಮಸಾಲೆ ಪುರಿ.
Masala puri. Which one mine?
ಅದು ಆ ಕಡೆ.
The this ಇದನ್ನು ತಗೊಂಬ.
ಏನು ಮಾಡ್ತಿದ್ಯಾ ಮಮ್ಮಿ?
ತಿನ್ಕೊಂಡು ಕೂತಿದ್ನಿ. Juice ಕೋಲ್ಡ್ ಆಗಬೇಕು.
ಹ್ಞೂ.
ಆದ್ವಲ್ಲ.
ಹ್ಞೂ.
ತಿಂತಾ ಇದ್ದೀನಿ.
ಊಟ?
ಊಟ ಮಾಡ್ತೀನಿ ಈಗ. ಕಾಫಿ ಇಲ್ಲ ಅವತ್ತು, ಜ್ಯೂಸ.
ಹ್ಞೂ.
ಕೋಕೋ ಬಾ, Juice ಕೊಡ್ತೀನಿ ಬಾ. Juice not you want this photo ತಗೋ. ಫ್ರೆಂಡ್ಸ್, ಇವಾಗ ಈ ಒಂದು ಜ್ಯೂಸ್ ರೆಡಿ ಆಗಿದೆ. ಕೋಲ್ಡ್ ಎಲ್ಲ ಕರೆಕ್ಟಾಗಿದೆ, ಪರ್ಫೆಕ್ಟ್ ಆಗಿದೆ. ಇದನ್ನ ಇದಕ್ಕೆಲ್ಲ ಈ ಒಂದು ಗ್ಲಾಸ್ಗೆ ಹಾಕ್ಬಿಡೋಣ. ಓಕೆ, ಮೋಸ ಮಾಡಿಬಿಡ್ತ ನನಗೆ ನನಗೆ ಅವಮಾನ ಮಾಡ್ತಾ ಇದೆ ಅಂತ. ಟೇಸ್ಟ್ ಮಾಡುವ, ನೀನು ಟೇಸ್ಟ್ ಮಾಡೋಣ.
ನೀನು ಟೇಸ್ಟ್ ಮಾಡ್ತೀಯ, ಸಾಂಗ್ ಹೇಳ್ತೀಯ ಅನ್ನೋಕ್ಕೆ.
ಟೇಸ್ಟ್ ಮಾಡು, ಟೇಸ್ಟ್ ಮಾಡಲಾ?
ಹಾಂ, ಸಾಂಗ್ ಕೇಳ್ಬೇಕಾರೆ ವಾಯ್ಸ್ ಚೇ ಕರೆಕ್ಟ್ ಮಾಡ್ಕೊಂತಾರಲ್ಲ ಅಂತ, ಹಂಗೆ ಟೇಸ್ಟ್ ಮಾಡೋಕೆ ನೀನು ವಾಯ್ಸ್ ಮಾಡ್ಕೊಳುತ್ತೆ.
ಹ್ಞೂ. ವಾ, ಸಕ್ಕತ್ತಾಗಿದೆ. ಅವತ್ತು ಲಾಸ್ಟ್ ಟೈಮ್ ಮಾಡಿದ್ನಲ್ಲ, ಊರಿಗೆ ಹೋಗೋ ಮಾರ್ನಿಂಗ್ ಕುಡ್ದೋದು ಹಾಗೆ ಇದೆ.
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಿದೆ, ಸೂಪರ್.
ಹೆಸರು.
ಹಾಂ, ಓಕೆ ಫ್ರೆಂಡ್ಸ್, Juice ತುಂಬಾ ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ, ಅಂದರೆ ನಾನು ಲಾಸ್ಟ್ ಟೈಮು ಊರಿಗೆ ಊರಿಗೆ ಹೋದೆ ಅಲ್ವಾ, ಮೈಸೂರಿಗೆ, ಆ ಟೈಮಲ್ಲಿ ಮಾಡಿದಂಥ Juice ಇವಾಗ ಮತ್ತೆ ಮಾಡಿದೆ. ಇವಾಗ ಚೆನ್ನಾಗಿತ್ತು. ಸೇಮ್ ಅಮೃತ ಥರ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಅಮೃತ ಅಂತ ಏನು ಹೇಳ್ತಾರಲ್ಲ, ಅದಕ್ಕೆ ನಾವು ಏನ ಈ ಒಂದು ಜ್ಯೂಸಿಗೆ ಏನು ನಾವು ಹೇಳ್ಬೋದು ಅಂದರೆ ಅಮೃತ ಅಂತ ಹೆಸರು ಕೊಡ್ಬೋದು. ಅಷ್ಟು ಟೇಸ್ಟಿಫುಲ್ ಆಗಿರುತ್ತೆ. ಮನೇಲಿ ಏನಿರುತ್ತೆ ನೋಡಿ, ಜ ಇದು ಡ್ರೈ ಫ್ರೂಟ್ಸು, ಅಷ್ಟು ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಈ ಒಂದು ಹಾಲು ಹಾಕಿ, ಸೇಬು ಹಾಕಿ, ಅಂದರೆ ಆ್ಯಪಲ್ ಹಾಕಿ ಮಿಕ್ಸಿಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕೋಲ್ಡ್ ಆಗಲಿಕ್ಕೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಈ Juice ರೆಡಿಯಾಗಿರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಈ Juice ಕುಡಿದ್ರೆ ಅಂದ್ರೆ ಅದು ಖಾಲಿ ಹೊಟ್ಟೆ ಕುಡಿಬೇಕಿನ್ನ ಚೆನ್ನಾಗಿರುತ್ತೆ. ಊಟ ಆದಮೇಲೆ ಕುಡಿದೆ ನಾನು, ಆಶಾ ಕುಡಿದಿದ್ದು. ಪರವಾಗಿಲ್ಲ, ಆಯಿತು, ಫುಲ್ಲು ಜಾಸ್ತಿ ಲೋಡಾಯಿತು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all, bye.